Shivamogga ಬಿಜೆಪಿಯಲ್ಲಿ ಇದೀಗ ತ್ರಿಕೋನ ಸ್ಪರ್ಧೆ ಏರ್ಪಡುವ ಎಲ್ಲಾ ಸಾಧ್ಯತೆಗಳು ಇದೆ. ಯಾಕಂದ್ರೆ ಮಾಜಿ ಸಚಿವ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಬಿಜೆಪಿಯಿಂದ ಹೊರಬಂದು ಬಿವೈ ರಾಘವೇಂದ್ರ ಅವರನ್ನ ಸೋಲಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರ ಜೊತೆ ಸಂಧಾನ ಬಂದ್ ಆಗಿದೆಯಾ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇದೆ. ಯಾಕಂದ್ರೆ ಏಪ್ರಿಲ್ ಹನ್ನೆರಡಕ್ಕೆ ನಾಮಪತ್ರ ಸಲ್ಲಿಸೋದಕ್ಕೆ ಈಶ್ವರಪ್ಪನವರು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. Shivamogga ಲೋಕಸಭಾ ಕ್ಷೇತ್ರಕ್ಕೆ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾನು ಗೆಲುವನ್ನ ತಂದುಕೊಡುವಲ್ಲಿ ನನ್ನ ಪಾಲನ್ನ ಕೂಡ ನಾನು ಹಾಕ್ತೀನಿ ಅಂತ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಹಾಗಾಗಿ Shivamogga ಬಿಜೆಪಿಯಲ್ಲಿ ಬಂಡಾಯ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಮನವೊಲಿಕೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು ಕೂಡ ಕೆ ಎಸ್ ಈಶ್ವರಪ್ಪನವರು ಅದಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಏಪ್ರಿಲ್ ಹನ್ನೆರಡಕ್ಕೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತೀನಿ, ಇಪ್ಪತ್ತೈದು ಸಾವಿರ ಕಾರ್ಯಕರ್ತರ ಜೊತೆ ಬಂದು ನಾನು ನಾಮಪತ್ರವನ್ನ ಸಲ್ಲಿಸ್ತೀನಿ, ಅದರಲ್ಲೂ ಕೂಡ ಬಿಎಸ್ವೈ ಅವರ ತವರು ಕ್ಷೇತ್ರವಾಗಿರುವಂತಹ ಶಿಕಾರಿಪುರದಲ್ಲಿ ಲೀಡನ್ನ ಪಡಿತೀನಿ ಅಂತ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಕೆ ಎಸ್ ಈಶ್ವರಪ್ಪನವರು ಹಾಗೂ ಬಿವೈ ರಾಘವೇಂದ್ರನವರು ಮುಖಾಮುಖಿಯಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಫಲಿತಾಂಶ ಬಂದಾಗ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ, ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಬ್ಬರಿಗಿಂತನೂ ಕೂಡ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಲೀಡನ್ನ ಗೆಲ್ತೇನೆ. ಅವಾಗ ಗೊತ್ತಾಗುತ್ತೆ ಈ ಡಮ್ಮಿ ಕ್ಯಾಂಡಿಡೇಟ್ ಯಾರು, ಹೊಂದಾಣಿಕೆ ರಾಜಕಾರಣ ನಮ್ಮ ಜಿಲ್ಲೆ ನಡೆಯುತ್ತೋ ಇಲ್ಲೋ. ಯಾಕೆಂದ್ರೆ ಹೊಂದಾಣಿಕೆ ರಾಜಕಾರಣದಲ್ಲಿ ಒಂದು ಸರಿ ಶಿಕಾರಿಪುರ ಮತ್ತು ವರುಣದಲ್ಲಿ ಯಶಸ್ವಿ ಆಗಿದ್ದಾರೆ, ತಿಣುಕಿ ತಿಣುಕಿ ಯಶಸ್ವಿ ಆಗಿದ್ದಾರೆ ಹೊಂದಾಣಿಕೆ ರಾಜಕಾರಣ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ. ಅದಕ್ಕೆ ಉತ್ತರ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನ ಗೆಲ್ಲಿಸ್ತಾರೆ. ಇದು ನೋಡುವಂಥದ್ದು.
ಸರ್, ನಾಮಪತ್ರ ಸಲ್ಲಿಕೆ ದಿನಾಂಕ ಫಿಕ್ಸ್ ಆಗ್ತಿದ್ದಂಗೆನೆ ದೆಹಲಿಯಿಂದ ಕಾಲ್ ಬರಕ್ ಶುರು ಆಗತ್ತೆ ಅಂತ.
ಈಗಲೇ ಇಲ್ಲ ರೀ, ಈಗಾಗಲೇ ಬರೋಕ್ಕೆ ಶುರು ಆಗಿದೆ. ನಾಮಪತ್ರ ಶುರು ಆದ ಮಾಡ್ತೀವಿ ಅಂತಂದು ಬರುತ್ತೆ.
ಅಲ್ಲ
ನಾವು ಯಾವ ಕಾರಣಕ್ಕೂ ಚಿಂತೆ ಮಾಡಲ್ಲ, ನಾಮಪತ್ರ ಸಲ್ಲಿಸ್ತೀವಿ, ಚುನಾವಣೆಗೆ ಫೈಟ್ ಮಾಡ್ತೀವಿ, ಗೆಲ್ತೀವಿ.
ಕಾಂತೇಶ್ ಅವರಿಗೂ ಬಂತು ಅಂದ್ರೆ ಕಾಲು.
ಅಲ್ಲ ಸ್ಪರ್ಧೆ ಮಾಡಬೇಡಿ ಅಂತ ಫೋನ್ ಬರ್ತಿರೋದು ಸರ್, ಸ್ಪರ್ಧೆ ಮಾಡಬೇಡಿ ಅಂತ ಫೋನ್ ಬರ್ತಿರೋದ ಹೇಗೆ?
ಆ ಬರ್ತಾ ಇದೆ, ಮಾಡಬೇಡಿ ಅಂತಲೂ ಬರ್ತಾ ಇದೆ.
ದೊಡ್ಡವರು ಬೇರೆ ಬೇರೆ ಕಡೆಯಿಂದ ಮಾಡ್ತಾರೆ, ಮಾಡಬೇಡಿ ಅಂತ. ಪಕ್ಷದ ಕಾರ್ಯಕರ್ತರು, ಹಿತ ಹಿತೈಷಿಗಳು, ಹಿಂದುತ್ವವಾದಿಗಳು ಯಾವ ಕಾರಣಕ್ಕೂ ವಾಪಸ್ ತಗೋಬೇಡಿ, ನಿಲ್ಲಬೇಕು ಅಂತ ಹೇಳ್ತಾರೆ. ನಿಲ್ಲೇಬೇಕು ಅಂತ ಸಾಮಾನ್ಯ ಜನರು ಹೇಳ್ತಿರ್ಬೇಕಾದ್ರೆ ಸಾಮಾನ್ಯ ಜನರ ಮಾತಿ ನಾನು ಬೆಲೆ ಕೊಡ್ತೀನಿ. ಅವರಷ್ಟು ಜನ ನೋವಿದೆಯಲ್ಲ, ಹಿಂದುತ್ವ ಉಳಿಬೇಕು, ಪಕ್ಷ ಉಳಿಬೇಕು ಅನ್ನೋದು ನೋವಿದೆಯಲ್ಲ, ಆ ನೋವಿಗೆ ನಾನು ಧ್ವನಿಯಾಗಿ ನಿಲ್ತಾ ಇದ್ದೇನೆ.
ಸರ್, ಕಾಂತೇಶ್ವರಿ ಕಾಲ್ ಬಂದಿದ್ದ ಬಗ್ಗೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ
ಅದೊಂದು ಮಾತು ಹೇಳೋಣ ಅಣ್ಣ, ಅಣ್ಣ ಒಂದೊಂದು ಮಾತು ಹೇಳೋಣ, ಅವರು ವಾಪಸ್
ಬಂದಿತ್ತು ಕಾನ್ವೇಶ್ ಕಾನ್ ಕಾಂತೇಶನ್ಗೆ ಕಾಲು ಬಂದಿದೆ, ಯಾರಿಗೆ ಬಂದಿದೆ, ಏನು ಬಂದಿದೆ ಅಂತ ಆಮೇಲೆ ತಿಳಿಸ್ತೀನಿ.
ಅಣ್ಣ ಒಂದು ಮಾತು ಹೇಳೋಣ, ವಾಪಸ್ ತೊಗೊಂತೀವಿ ವಾಪಸ್ ತೊಗೊಂತಾರೆ ಅಂತೇಳಿ ಇವತ್ತು ಪ್ರಚಾರ ಇವತ್ತು ಪ್ರಚಾರ ಮಾಡ್ತಾರವರು.
ಹೇಳ್ದಲ್ಲಪ್ಪ, ಯಾವುದೇ ಅವರು ಇವತ್ತು ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವಾಪಸ್ ತಗೋತಾರೆ ಅಂತ. ಯಾವ ಕಾರಣಕ್ಕೂ ವಾಪಸ್ ತಗೊಂಡದ್ದು ಪ್ರಶ್ನೆ ಇಲ್ಲ. ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸ್ತೀನಿ ಅಂತ ಘೋಷಣೆ ಮಾಡಿದ್ದೀನಿ. ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸ್ತೇನೆ.
ಸರ್, ಮೋದಿ ಮೋದಿ ಅಂತ ಹೆಸರು ಹೇಳಿದವರಿಗೆ ಕಪಾಳ ಕೊಡಿಬೇಕು ಅಂತ ಹೇಳಿ ಶಿವರಾತ್ರಿ.
ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ, ಕಾಂಗ್ರೆಸ್ಸಿನ ಅಧಿಕೃತ
ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು shivamogga ದಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ, ಏಪ್ರಿಲ್ ಹನ್ನೆರಡಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿಯೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ shivamogga ದ ಬಿಜೆಪಿಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಹೊರಬಂದಿರುವಂತ ಈಶ್ವರಪ್ಪನವರ ಸ್ಪರ್ಧೆ ಖಚಿತ ಅಂತಾನೆ ಹೇಳ್ಬೋದು. ಹಾಗಾಗಿ shivamogga ದಲ್ಲಿ ಏನು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮಾತ್ರ ಫೈಟ್ ಇರುತ್ತೆ ಅಂತ ಅನ್ಕೊಂಡಿದ್ದಂತ ಜನರಿಗೆ ಇದೀಗ ತ್ರಿಕೋನ ಸ್ಪರ್ಧೆ ಏರ್ಪಡ್ತಾ ಇದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಕೆ ಎಸ್ ಈಶ್ವರಪ್ಪನವರು, ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ರಾಘವೇಂದ್ರ ಅವರು, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ಕುಮಾರ್ ಅವರು ಅಖಾಡದಲ್ಲಿ ಇದ್ದಾರೆ. ಅದರ ಜೊತೆಗೆ ಪ್ರಮುಖವಾಗಿ ಬಿಜೆಪಿಯ ಕಾರ್ಯಕರ್ತರಲ್ಲಿ ಇದೀಗ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಬಿವೈ ರಾಘವೇಂದ್ರ ಅವರಿಗೆ ನಾವು ಸಪೋರ್ಟ್ ಮಾಡಬೇಕಾ ಅಥವಾ ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಮೊದಲಿನಿಂದಲೂ ಕೂಡ ಬಿಜೆಪಿಯಿಂದ ಗುರುತಿಸಿಕೊಂಡಿದ್ದಂತಹ ಮಾಜಿ ಸಚಿವರಾದಂತಹ ಡಿಸಿಎಂ ಆದಂತಹ ಕೆ ಎಸ್ ಈಶ್ವರಪ್ಪನವರಿಗೆ ನಾವು ಸಪೋರ್ಟ್ ಮಾಡಬೇಕಾ ಅನ್ನುವಂತ ಗೊಂದಲದಲ್ಲಿದ್ದಾರೆ. ಹಾಗಾಗಿ shivamogga ದಲ್ಲಿರುವಂತಹ ಬಿಜೆಪಿ ಕಾರ್ಯಕರ್ತರಲ್ಲಿಯೂ ಕೂಡ ಈ ಗೊಂದಲ ಅದೇ ರೀತಿಯಾಗಿ ಮುಂದುವರೆದಿದೆ. ಇನ್ನು ಕೆ ಎಸ್ ಈಶ್ವರಪ್ಪನವರನ್ನ ಮನವೊಲಿಕೆ ಮಾಡುವ ಪ್ರಯತ್ನವನ್ನ ಬಿಜೆಪಿಯ ಹಿರಿಯ ನಾಯಕರು ಮಾಡಿದ್ದಾರೆ, ಜೊತೆಗೆ ಸಂಘ ಪರಿವಾರದವರು ಕೂಡ ಮಾಡಿದ್ದಾರೆ. ಆದ್ರೆ ಇದ್ಯಾವುದಕ್ಕೂ ಬಿಜೆಪಿಯವರು ಅಂದ್ರೆ ಕೆ ಎಸ್ ಈಶ್ವರಪ್ಪನವರು ಕೇರ್ ಮಾಡಿಲ್ಲ. ಅಂದ್ರೆ ನಾನು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ ಪಣವನ್ನ ತೊಟ್ಟಿದ್ದಾರೆ. ತನ್ನ ಪುತ್ರ ಕೆ ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೊಟ್ಟಿಲ್ಲ ಅನ್ನುವಂತ ಅಸಮಾಧಾನದ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಇದೀಗ ಕೆ ಎಸ್ ಈಶ್ವರಪ್ಪನವರು ಸ್ಪರ್ಧೆ ಮಾಡುವಂತದ್ದು ಖಚಿತವಾಗ್ತಾ ಇದೆ.
ಲಕ್ಷಕ್ಕಿಂತ ಹೆಚ್ಚಿಗೆ.
ಏಪ್ರಿಲ್ ಹನ್ನೆರಡಕ್ಕೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತೀನಿ, ಇಪ್ಪತ್ತೈದು ಸಾವಿರ ಕಾರ್ಯಕರ್ತರೊಂದಿಗೆ ಬಂದು ನಾನು ನಾಮಪತ್ರ ಸಲ್ಲಿಕೆ ಮಾಡ್ತೀನಿ ಅಂತ ಕೆಎಸ್ಸಿ ಹೇಳ್ತಾ ಇದ್ದಾರೆ. ಈ ಮೂಲಕ ನಾನು ಗೀತಾ ಶಿವರಾಜ್ಕುಮಾರ್ ಹಾಗೂ ಬಿವೈ ರಾಘವೇಂದ್ರ ಅವರಿಗಿಂತ ಒಂದು ಲಕ್ಷ ಲೀಡ್ ನಲ್ಲಿ ನಾನು ಗೆದ್ದು ಬರ್ತೀನಿ ಅಂತ ಕೆಎಸ್ಸಿ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ shivamogga ಲೋಕಸಭಾ ಕ್ಷೇತ್ರದ ಮತದಾರರು ಯಾರಿಗೆ ಮತವನ್ನ ಹಾಕ್ತಾರೆ, ಯಾರ ಕೈಯನ್ನ ಮೇಲೆತ್ತುತ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
Shivamogga Lok Sabha ಕ್ಷೇತ್ರದಲ್ಲಿ ಬರೋಬ್ಬರಿ ಹದಿನೇಳು ಲಕ್ಷ ಮತದಾರರಿದ್ದಾರೆ. ಬೈಂದೂರು ಸೇರಿದಂತೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರವನ್ನು shivamogga ಲೋಕಸಭಾ ಕ್ಷೇತ್ರ ಒಳಗೊಂಡಿದೆ. ಈ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಪ್ರತಿನಿಧಿಸ್ತಾ ಇರುವಂತದ್ದು ಬಿ ವೈ ರಾಘವೇಂದ್ರ ಅವರು, ಅಂದ್ರೆ ಸದ್ಯಕ್ಕೆ ಅವರು ಸಂಸದರಾಗಿದ್ದಾರೆ. ಜೊತೆಗೆ ಮುಂದಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಅಖಾಡದಲ್ಲಿದ್ದಾರೆ. ಜೊತೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಕೆ ಎಸ್ ಈಶ್ವರಪ್ಪನವರು ಕೂಡ ಈ ಬಾರಿ ಅಖಾಡವನ್ನ ಪ್ರವೇಶ ಮಾಡಿದ್ದಾರೆ. ಇಲ್ಲಿವರೆಗೂ ಕೆ ಎಸ್ ಈಶ್ವರಪ್ಪನವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮಂತ್ರಿಯಾಗಿದ್ದಾರೆ, ಉಪಮುಖ್ಯಮಂತ್ರಿಯಾಗಿದ್ದಾರೆ, ಸಾಕಷ್ಟು ಉನ್ನತ ಹುದ್ದೆಯನ್ನು ಕೂಡ ಬಿಜೆಪಿಯಿಂದ ಅಲಂಕರಿಸಿದ್ದಾರೆ. ಆದ್ರೆ ಇದೀಗ ಈ shivamogga ಲೋಕಸಭಾ ಕ್ಷೇತ್ರದ ಮತದಾನ ನಡೆಯುವಂತದ್ದು ಮೇ ಏಳನೇ ತಾರೀಕು. ಇವರಿಬ್ರು ಅಂದ್ರೆ ಇವ್ರು ಮೂರ್ ಜನನು ಕೂಡ ಇದೀಗ ಅಖಾಡದಲ್ಲಿ ಇದ್ದಾರೆ. ಆದ್ರೆ ಈ ಮೂವರಲ್ಲಿ ಯಾರ ಭವಿಷ್ಯ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಗೆಲುವನ್ನ ಪಡೆಯಲಿದೆ, ಮುಂದೆ ಯಾರು ಸಂಸದರಾಗಿ ಹೊರಬರ್ತಾರೆ ಅನ್ನುವಂಥದ್ದು ಮೇ ಏಳನೇ ತಾರೀಕು ಮತದಾರರು ನಿರ್ಣಯ ಮಾಡಲಿದ್ದಾರೆ. ಆದ್ರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗುವಂತದ್ದು ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಪ್ರಕಟವಾಗಲಿದೆ. ಆ ಹಿನ್ನೆಲೆಯಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕೆ ಎಸ್ ಈಶ್ವರಪ್ಪನವರು ಇದೀಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾಮಪತ್ರವನ್ನ ಕೂಡ ಸಲ್ಲಿಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಗೆ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಬಿಜೆಪಿ ಹೈಕಮಾಂಡ್ ಕೂಡ ಕೆ ಎಸ್ ಈಶ್ವರಪ್ಪನವರ ಜೊತೆ ಸಂಧಾನ ಮಾಡೋದನ್ನ ಕೈ ಬಿಟ್ಟಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಸಿ ಕೆಸಿ ಹಾಗಾದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಖಂಡಿತವಾಗ್ಲೂ ಕೂಡ ಚುನಾವಣಾ ಅಖಾಡದಲ್ಲಿ ಇರ್ತಾರಾ ಅಥವಾ ಮುಂದೇನಾದ್ರೂ ತಮ್ಮ ಮನಸ್ಸನ್ನ ಬದಲಾಯಿಸಿ ಸ್ಪರ್ಧೆಯಿಂದ ಹಿಂದೆ ಸರಿತಾರಾ ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಕುತೂಹಲ.